ಹಲೋ ಎಲ್ರಿಗೂ ನಮಸ್ಕಾರ. ನಿನ್ನೆಯ ಭರ್ಜರಿ ಜಯದ ಮುಖಾಂತರ Bengaluru Bulls ಟಾಪ್ ಏಯ್ಟ್ಗೆ ಕ್ವಾಲಿಫೈ ಆಗಿರೋದು ತಮ್ಮೆಲ್ಲರಿಗೂ ಗೊತ್ತೇ ಇದೆ. ಸೊ ಟಾಪ್ ಫೋರ್ಗೆ ಕ್ವಾಲಿಫೈ ಆಗೋದಕ್ಕೆ ಕೂಡ ಸ್ವಲ್ಪ ಸುಲಭ ಮಾಡ್ಕೊಂಡಿದ್ದಾರೆ ನಿನ್ನೆ ಮ್ಯಾಚ್ ಗೆದ್ದ ಬಳಿಕ. ಸೊ ಅದು ಹೇಗೆ, ಹಾಗೆಯೇ ತೆಲುಗು ಕೂಡ ವಿನ್ ಆಗಿದ್ದಾರೆ, ಅದು ಹೇಗೆ ಎಫೆಕ್ಟ್ ಆಗುತ್ತೆ ಎಲ್ಲನೂ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ವಿಡಿಯೋನ ಪಟ ಪಟ ಅಂತ ಸ್ಟಾರ್ಟ್ ಮಾಡೋದು. ಸೊ ನಿನ್ನೆ ಪಂದ್ಯ ಗೆದ್ದ ಬಳಿಕ Bengaluru Bulls ಪ್ಲೇ ಆಫ್ಸ್ಗೆ ಎಂಟ್ರಿ ಕೊಟ್ಟಿದ್ದಾರೆ. ಇನ್ನು ಟಾಪ್ ಫೋರ್ಗೆ ಎಂಟ್ರಿ ಕೊಡೋದೊಂದೇ ಬಾಕಿ ಇದೆ ಅಂತಲೇ ಹೇಳ್ಬೋದು. ಸೊ ಅದಾದ ಬಳಿಕ ತೆಲುಗು ಕೂಡ ಗೆದ್ದಿರೋದ್ರಿಂದ ತೆಲುಗು ಟೈಟನ್ಸ್ ಮೂರನೇ ಸ್ಥಾನಕ್ಕೆ ಜಂಪ್ ಆಗಿದ್ದಾರೆ. ಇತ್ತ ಪಾಯಿಂಟ್ಸ್ ಟೇಬಲ್ ನೋಡೋದಾದರೆ Bengaluru Bulls ಮತ್ತು ತೆಲುಗು ಟೈಟನ್ಸ್ ಸೇಮ್ ಇದ್ದಾರೆ. ಆದರೆ ತೆಲುಗು ಟೈಟನ್ಸ್ದು ಸ್ಕೋರ್ ಡಿಫ್ರೆನ್ಸ್ ಫಿಫ್ಟಿ ಒನ್ ಇರೋದ್ರಿಂದ ಬೆಂಗಳೂರು ಬುಲ್ಸ್ದು ಮೂವತ್ತೊಂಬತ್ತು ಇದೆ. ಹಾಗಾಗಿ ನಾಲ್ಕನೇ ಸ್ಥಾನದಲ್ಲಿ Bengaluru Bulls ಇದ್ದಾರೆ. ಇವತ್ತು ಹರಿಯಾಣ ಸ್ಟೀಲರ್ಸ್ ಮತ್ತು you Mumba ನಡುವೆ ಮ್ಯಾಚ್ ಇದೆ. ಸೊ ಇದರಲ್ಲಿ ಗೆದ್ದ ತಂಡ ಸೇಮ್ Bengaluru Bulls ಥರನೇ ಆಗುತ್ತೆ. ಸೊ ಅವರು ಕೂಡ ಕಾಂಪಿಟೇಷನ್ಗೆ ಬರ್ತಾರೆ Bengaluru Bulls ಜೊತೆಗೇ. ಸೊ ಹರಿಯಾಣ ಮತ್ತು you Mumba ಈ ಎರಡು ತಂಡದಲ್ಲಿ ಒಂದು ತಂಡ ಇವತ್ತು ಸೇಮ್ ಆಗುತ್ತೆ Bengaluru Bulls ಥರನೇ. ಸೊ ಪ್ರೊಬೆಬ್ಲಿ ಸ್ಕೋರ್ ಡಿಫ್ರೆನ್ಸ್ ಅಷ್ಟೊಂದು ಬರಲಿಕ್ಕಿಲ್ಲ. ಸೊ ಹಾಗಾಗಿ ಅದೊಂದು ಅಡ್ವಾಂಟೇಜ್ನಲ್ಲಿದ್ದಾರೆ ಬುಲ್ಸು. ಸೊ ಕಂಪೇರ್ ಮಾಡೋಕ್ಕೋದ್ರೆ ಈ ಮುಂದಿನ ಎರಡು ಪಂದ್ಯ ಕೂಡ ಅಷ್ಟೊಂದು ಟಫ್ ಏನಿಲ್ಲ. ನಿನ್ನೆ ಪಂದ್ಯನೇ ಟಫ್ ಆಗಿತ್ತು ಬುಲ್ಸ್ ತಂಡಕ್ಕೆ. ನೆಕ್ಸ್ಟು ಗುಜರಾತ್ ಜೈಂಟ್ಸ್ ಮತ್ತು ಬೆಂಗಾಲ್ ವಾರಿಯರ್ಸ್ ನಡುವೆ ಎರಡು ಪಂದ್ಯ ಇದೆ ಅನಿಸುತ್ತೆ Bengaluru Bulls ತಂಡಕ್ಕೆ. ಕಂಪ್ಯಾರಿಟಿವ್ಲಿ ಎರಡು ಮ್ಯಾಚು ಈಸಿ ಆಗ್ಬೋದು Bengaluru Bulls ತಂಡಕ್ಕೆ. ಇವಾಗ ಸಿಂಪಲ್ ಆಗಿದೆ, ಎರಡಕ್ಕೆ ಎರಡು ವಿನ್ ಆದರೆ ಸಾಕು. ಸ್ಕೋರ್ ಡಿಫ್ರೆನ್ಸು ಅದು ಇದು ಎಲ್ಲ ಏನೂ ಮ್ಯಾಟ್ರ್ ಆಗೋದಿಲ್ಲ. ಯಾಕಂತ ಹೇಳಿದರೆ ಹರಿಯಾಣ ಸ್ಟೀಲರ್ಸ್ you Mumba ತುಂಬಾ ಕಡಿಮೆ ಇದೆ ಸ್ಕೋರ್ ಡಿಫ್ರೆನ್ಸು, ಬೆಂಗಳೂರು ಬುಲ್ಸ್ದು ತುಂಬಾ ಜಾಸ್ತಿ ಇರೋದ್ರಿಂದ ಪ್ರೊಬ್ಯಾಬ್ಲಿ ಬರಲಿಕ್ಕಿಲ್ಲ. ಸೊ ಹಾಗಾಗಿ ಎರಡಕ್ಕೆ ಎರಡು ವಿನ್ ಆದರೆ ಟಾಪ್ ಫೋರ್ಗೆ ಹೋಗ್ಬೋದು ಅಂತ ಸ್ಟ್ರಾಂಗಾಗಿ ಅನಿಸ್ತಾ ಇದೆ Bengaluru Bulls ತಂಡ. ಸೊ ನೋಡೋಣ ಏನಾಗುತ್ತೆ ಅಂತ. ಸದ್ಯಕ್ಕಂತೂ ಪ್ಲೇ ಆಫ್ಸ್ಗಂತೂ ಆಯ್ಕೆ ಆಗಿದ್ದಾರೆ. ಇನ್ ಕೇಸ್ ಏನಾದರೂ ಟಾಪ್ ಫೋರ್ಗೆ ಹೋಗಿಲ್ಲ ಅಂತ ಹೇಳಿದ್ರೆ ಪ್ರಾಬಬ್ಲಿ ಈಗ ಸದ್ಯದಲ್ಲಿರೋ ಫಾರ್ಮನ್ನೇ ನೋಡ್ತಾ ಇದ್ದರೆ ಟಾಪ್ ಫೋರ್ ಪ್ರವೇಶ ಮಾಡ್ಬೋದು ಅಂತ ಅನಿಸ್ತಾ ಇದೆ. ಮುಂದಿನ ಎರಡು ಪಂದ್ಯ ಗೆದ್ದರೆ ಖಂಡಿತವಾಗ್ಲೂ ಟಾಪ್ ಫೋರ್ ಪ್ರವೇಶ ಮಾಡ್ತಾರೆ. ಸೊ ಹೀಗಿದೆ ಸಿನಾರಿಯೋ. ಸೊ ಏನಾಗುತ್ತೋ ಗೊತ್ತಿಲ್ಲ, ನೋಡೋಣ. ಇನ್ನು ಟಾಪ್ ಏಯ್ಟ್ಗೂ ಕೂಡ ಒಳ್ಳೆ ಫೈಟ್ ಬೀಳ್ತಾ ಇದೆ ಅಂತಲೇ ಹೇಳ್ಬೋದು. ಟಾಪ್ ಫೋರ್ಗೆ ಈಗಾಗ ಟಾಪ್ ನಾಲ್ಕು ಸ್ಥಾನಗಳು ಇವಾಗಲೇ ಭರ್ತಿ ಆಗಿದೆ. ಎಂಟು ಸ್ಥಾನದಲ್ಲಿ ನಾಲ್ಕು ಸ್ಥಾನ ಭರ್ತಿಯಾಗಿದೆ. ಪ್ರಾಬಬ್ಲಿ ಹರಿಯಾಣ, ಮೊ you Mumba, Jaipur ಬರ್ಬೋದು. ಇನ್ನೊಂದು ಯಾರು ಬರ್ಬೋದು ಅಂತ ಗೊತ್ತಿಲ್ಲ. ಸೊ ಅಲ್ಲೂ ಕೂಡ ಫೈಟ್ ಜಾಸ್ತಿ ಆಗಿದೆ. So fight for play off ತುಂಬಾ ಸಖತ್ತಾಗಿ ನಡೀತಾ ಇದೆ. ಸೊ ನೋಡೋಣ ಏನೇನಾಗುತ್ತೆ ಅಂತ. ಸದ್ಯಕ್ಕೆ ಬೆಂಗಳೂರು ಬುಲ್ಸ್ಗೆ ಇರೋ ಸಿನಾರಿಯೋ ಇಷ್ಟೇ. ಎರಡಕ್ಕೆ ಎರಡು ಗೆದ್ದು ಬೆಸ್ಟನ್ನು ಕೊಡೋದು, ಆಮೇಲೆ ಟಾಪ್ ಫೋರ್ಗೆ ಹೋಗ್ತಾರೆ ಇಲ್ವ ಅಂತ ನೋಡೋದು. ಈ ಥರ ಆದರೆ ಟಾಪ್ ಫೋರ್ಗೆ ಪ್ರವೇಶವನ್ನು ಮಾಡ್ಬೋದು. ಯಾಕಂತ ಹೇಳಿದ್ರೆ you Mumba ಮತ್ತು ಹರಿಯಾಣ ಈ ಇಬ್ಬರಲ್ಲಿ ಒಬ್ಬರು ಇವತ್ತು ಒಬ್ಬರು ಇವತ್ತು ಬೆಂಗಳೂರು ಬುಲ್ಸ್ಗಿಂತ ಕಡಿಮೆ ವಿನ್ ಆಗ್ತಾರೆ, ಒಬ್ಬರು ಉಳ್ಕೋತಾರೆ ಬೆಂಗಳೂರು ಬುಲ್ಸ್ ಜೊತೆ ಫೈಟ್ನಲ್ಲಿ. ಹರಿಯಾಣ ಸ್ಟೀಲರ್ಸ್ಗೆ ಇನ್ನೊಂದು ಮ್ಯಾಚ್ ಇರೋದು ತೆಲುಗು ಟೈಟಾನ್ಸ್ ವಿರುದ್ಧ. ಸೊ ಹರಿಯಾಣ ವಿನ್ ಆದರೆ ಅವರಿಬ್ಬರಲ್ಲಿ ಫೈಟ್ ಆಗಿ ಮತ್ತೊಂದು ಮತ್ತೊಂದು ಟೀಮ್ ಬೆಂಗಳೂರು ಬುಲ್ಸ್ನಷ್ಟು ಆಗೋದಿಲ್ಲ. ಸೊ ಹಾಗಾಗಿ ಎರಡಕ್ಕೆ ಎರಡು ವಿನ್ ಆದರೆ ಹೋಗೋ ಎಲ್ಲ ಚಾನ್ಸಸ್ಗಳು ಇದೆ. ನೋಡೋಣ ಏನಾಗುತ್ತೆ ಮುಂದಿನ ಪಂದ್ಯಗಳಲ್ಲಿ ಅಂತ. ಇದಾಗಿತ್ತು ವಿಡಿಯೋ. ಹೆಚ್ಚಿನ ವಿಡಿಯೋ ಸಬ್ಸ್ಕ್ರೈಬ್ ಮಾಡಿ. Sports in Kannada. Thank you.